ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ವರ್ಗ ಮತ್ತು SC ST ಮೀಸಲಾತಿಯ ಬಗ್ಗೆ ನಾವು ಗಮನಿಸಿದಾಗ ಹಿಂದಿನಿಂದನೂ ಕೂಡ ನಾವು ದೇವರಾಜ ಅರಸರನ್ನು ಇವತ್ತು ನೆನಬೇಕಾಗಿರ್ತಕ್ಕಂಥದ್ದು. ದೇವರಾಜ ಅರಸೂರವರು ಹಾವನೂರು ವರದಿಯನ್ನು ರಚನೆ ಮಾಡೋದ್ರ ಮೂಲಕ ಹಿಂದುಳಿದ ವರ್ಗ ಮತ್ತು SC ST ಸಮಾಜಗಳಿಗೆ ಮೀಸಲಾತಿಯನ್ನು ಕೊಟ್ಟಿರ್ತಕ್ಕಂಥದ್ದು ನಾವು ಕಂಡಿರ್ತಕ್ಕಂಥದ್ದು. ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ಏಕೀಕರಣದ ನಂತರ ನಮ್ಮ ಹೈದರಾಬಾದ್ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕದ ಜಿಲ್ಲೆಗಳಿಗೆ ಆಗಿರುವ ಅನ್ಯಾಯದ ಬಗ್ಗೆಯೂ ಕೂಡ ನಾವು ಆಲೋಚನೆ ಮಾಡಬೇಕಾಗಿರುವಂಥದ್ದು. ಹಿಂದೆ ಆಂಗ್ಲರ ಕಾಲದಲ್ಲಿ ಮತ್ತು ಹೈದರಾಬಾದ್ ನವಾಬನ ವಿಚಾರದಲ್ಲಿ ಆಗಿರ್ಬೋದು, ಕರ್ನಾಟಕದ ಈ ಭಾಗದ ಜಿಲ್ಲೆಗಳು ಮತ್ತು ಮಹಾರಾಷ್ಟ್ರದ ಕೆಲವು ಭಾಗ ಮತ್ತು ಆಂಧ್ರದ ಕೆಲವು ಭಾಗ ಇವು ಹಿಂದುಳಿದ ಪ್ರದೇಶಗಳೆಂದು ಗುರುತಿಸಿ ವಿಶೇಷ ಮೀಸಲಾತಿಯನ್ನು, ವಿಶೇಷ ಸವಲತ್ತುಗಳನ್ನು ಕೊಟ್ಟಿರುವಂತಹದ್ದು ನಾವು ಕಂಡಿರ್ತಕ್ಕಂಥದ್ದು. ಆದರೆ ಕರ್ನಾಟಕ ಏಕೀಕರಣ ಆದ ನಂತರ ನಮ್ಮ ಆ ಒಂದು ಮೀಸಲಾತಿ ವ್ಯವಸ್ಥೆಯನ್ನು ತೆಗೆದುಹಾಕಲಾಯಿತು. ಹಾಗಾಗಿ ನಮ್ಮ ಹೈದರಾಬಾದ್ ಕರ್ನಾಟಕ ಭಾಗದ ನಾವೆಲ್ಲರೂ ಕೂಡ ಹಿಂದುಳುವಿಕೆ ಕಾರಣ ಆದ್ವಿ. ಅದು ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ, ಸರ್ಕಾರಿ ಹುದ್ದೆಗಳಲ್ಲಿ ಕೂಡ ನಾವು ವಂಚಿತರಾಗಿ ಭಾಳಷ್ಟು ಹಿಂದುಳಿಲಿಕ್ಕೆ ಕಾರಣ ಆಯಿತು ಅನ್ನುವಂಥದ್ರಲ್ಲಿ ಎರಡು ಮಾತಿಲ್ಲ ಅನ್ನುವಂಥದ್ದು. ನಮ್ಮ ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ನಮ್ಮ ಈ ಹಿಂದುಳಿದಿರಿಕೆಯನ್ನು ಗುರುತಿಸಿ ಹೋರಾಟ ಮಾಡಿರ್ತಕ್ಕಂಥದ್ದು ವೈಜನಾಥ್ ಪಾಟೀಲ್ರು ಅಂಥೇಳಿ. ಆ ವೈಜನಾಥ್ ಪಾಟೀಲ್ರ ಹೋರಾಟದ ಕಾರಣದಿಂದ ದೇಶವನ್ನು ಆಳುವಂಥ ಕಾಂಗ್ರೆಸ್ ಪಕ್ಷ ನಮ್ಮ ಹೈದರಾಬಾದ್ ಕರ್ನಾಟಕ ಭಾಗಕ್ಕೆ ಅಥವಾ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಆರ್ಟಿಕಲ್ 371J ಕೊಡೋದ್ರ ಮೂಲಕ ಹಿಂದಿನ ಸವಲತ್ತನ್ನು ಮುಂದುವರಿಸಿರ್ತಕ್ಕಂಥದ್ದು, ನಡ್ಕೊಂಡು ಬಂದಿರತಕ್ಕಂಥದ್ದು. ಕೆಲವು ವರ್ಷಗಳಿಂದ ಅದು ಸರಾಗವಾಗಿ ನಡ್ಕೊಂಡು ಬಂದಿದ್ದರೂ ಕೂಡ ಈ 6 ಜಿಲ್ಲೆಗಳನ್ನು ಬಿಟ್ಟು ಉಳಿದ 24, 25 ಜಿಲ್ಲೆಗಳ ಜನರಿಗೆ ಸಮಾಧಾನ ಆಗಲಿಲ್ಲೇನೋ ಅಂತ ನನಗನ್ನಿಸ್ತಾ ಇದೆ. ನಮಗೆ ಸಿಕ್ಕಿರುವಂಥ ಈ ವಿಶೇಷ ಮೀಸಲಾತಿಯನ್ನು ತಪ್ಪಿಸಬೇಕು, ಈ ವಿಶೇಷ ಮೀಸಲಾತಿಯಿಂದ ವಂಚಿಸಬೇಕು. ಇದಲ್ಲದೆ ಈ ವಿಶೇಷ ಮೀಸಲಾತಿಯ ಜೊತೆಯಲ್ಲಿ ಕರ್ನಾಟಕ ರಾಜ್ಯದ ಉಳಿದ ಜಿಲ್ಲೆಗಳಲ್ಲಿ ನಮಗೆ ವಿಶೇಷವಾಗಿ 8% ಮೀಸಲಾತಿ ಇತ್ತು. ಆ ಮೀಸಲಾತಿಯನ್ನು ಕೂಡ ತಪ್ಪಿಸಬೇಕು ಅನ್ನುವಂಥ ಹುನ್ನಾರ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಡೆದು ಬಂದಿದೆ ಅನ್ನುವಂಥದ್ದು ನಮಗೆ ಕಂಡು ಬಂದಿರತಕ್ಕಂಥದ್ದು. ಇವತ್ತು ಕರ್ನಾಟಕ ಲೋಕಸೇವಾ ಆಯೋಗ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಮತ್ತು CAC ಸಂಸ್ಥೆಗಳ ಮುಖಾಂತರ ನೇಮಕ ಮಾಡುವ ವಿವಿಧ ಇಲಾಖೆಗಳ ನೇಮಕಾತಿಯಲ್ಲಿ ಮೀಸಲಾತಿ ತಡೆಯುವಂತೆ ಪತ್ರ ಬರೆಯಲಾಗಿದೆ ಎಂದು ನನಗೆ ತಿಳಿದು ಬಂದಿರತಕ್ಕಂಥದ್ದು. ಕರ್ನಾಟಕ ಆಡಳಿತ ಮಂಡಳಿ ಆದೇಶದ ಮೇಲ್ಮನವಿ ಸಲ್ಲಿಸದೆ ಮತ್ತು ಸಾರ್ವಜನಿಕರಿಂದ ಬಂದಿರುವ ಆರೋಪ ದೂರುಗಳ ಬಗ್ಗೆ ಪರಿಶೀಲಿಸಿ ರಾಜ್ಯದ 24 ಜಿಲ್ಲೆಯ ಅಭ್ಯರ್ಥಿಗಳಿಗಾಗುವ ಅನ್ಯಾಯವನ್ನು ಸರಿಪಡಿಸಲು ಮನವಿ ಸಲ್ಲಿಸುವುದರ ಮೂಲಕ ರಾಜ್ಯಪಾಲರ ಆದೇಶ ಮತ್ತು ಕರ್ನಾಟಕ ಆಡಳಿತ ಮಂಡಳಿ ನೀಡುವ ತೀರ್ಪುಗಳ ಬಗ್ಗೆ ಸಮಿತಿ ರಚಿಸಿ ವರದಿ ತಯಾರಿಸಲು ಒಂದು ಒಳಸಂಚು ಕರ್ನಾಟಕ ರಾಜ್ಯ ಸರ್ಕಾರ ಮಾಡ್ತಾ ಇದೆ ಅನ್ನುವಂಥದ್ದು ಒಂದು ಅನುಮಾನ ಕೂಡ ಬರ್ತಾ ಇದೆ. ಸಮಿತಿ ವರದಿ ನೀಡುವವರೆಗೂ ಕೂಡ ನೇಮಕಾತಿ ಪ್ರಕ್ರಿಯೆಯನ್ನು ತಡಿಬೇಕು ಅನ್ನುವಂಥ ಪ್ರಾಧಿಕಾರಕ್ಕೆ ನಿರ್ದೇಶಿಸಲು ಕೋರಿದ್ದಾರೆ ಎಂದು ನನಗೆ ತಿಳಿದು ಬಂದಿರತಕ್ಕಂಥದ್ದು. ಎಚ್.ಕೆ. ಪಾಟೀಲ್ರವರು 22-1-2024ರಂದು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು ಕರ್ನಾಟಕೇತರ ನಾನು ಹೈದರಾಬಾದ್ ಕರ್ನಾಟಕ ಅಭ್ಯರ್ಥಿಗಳ ಹಿತದೃಷ್ಟಿಯಿಂದ 371J ಮೀಸಲಾತಿ ನಿಯಮ ಬದಲಾವಣೆಗೆ ಮುಂದಾಗಿದ್ದಾರೆ. ಕಲ್ಯಾಣ ಕರ್ನಾಟಕಕ್ಕೆ ಕಲಂ 371J ಸ್ಥಾನಮಾನವನ್ನು ನೀಡಿದ್ದೇವೆ ಎಂದು ಹೇಳುವ ಕಾಂಗ್ರೆಸ್ ನಾಯಕರು ಸಚಿವರ ಮೂಲಕ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಈ ಮೀಸಲಾತಿ ತಪ್ಪಿಸಲು ಸಂಚು ನಡೆಸಿರುವುದು ನಾವು ಖಂಡಿಸ್ತೇವೆ. ಹಾಗಾಗಿ ಕಲ್ಯಾಣ ಕರ್ನಾಟಕ ಭಾಗದ ಮೀಸಲಾತಿ ಸೌಲಭ್ಯ ತಪ್ಪಿಸಲು ಉದ್ದೇಶಪೂರ್ವಕವಾಗಿ ಪತ್ರ ಬರೆದಿರುವಂಥ ಎಚ್.ಕೆ. ಪಾಟೀಲ್ರನ್ನು ಸಚಿವ ಸಂಪುಟದಿಂದ ಯಾಕೆ ತೆಗಿಬಾರದು ಅನ್ನುವಂಥದ್ದು ಕೂಡ ನಮ್ಮ ಒತ್ತಾಯ. ಹಾಗಾಗಿ ನಾನು ಸಿದ್ದರಾಮಯ್ಯನವರಿಗೆ ಒಂದು ಪ್ರಶ್ನೆ ಈ ಮೂಲಕ ಕೇಳುವಂತಹದ್ದು, ಎಚ್.ಕೆ. ಪಾಟೀಲ್ರು ಬರೆದಿರತಕ್ಕಂಥ ಪತ್ರದ ಕುರಿತು ನಿಮ್ಮ ಅನಿಸಿಕೆ, ನಿಮ್ಮ ಅಭಿಪ್ರಾಯ ಅಥವಾ ನಿಮ್ಮ ಸರ್ಕಾರದ ತೀರ್ಮಾನ ಏನು ಅನ್ನೋದ್ರ ಬಗ್ಗೆ ಸ್ಪಷ್ಟಪಡಿಸಬೇಕು.
ನಮ್ಮ ಈ ಕಲ್ಯಾಣ ಕರ್ನಾಟಕ ಭಾಗದ ಜನರ ಆತಂಕ ಏನಿದೆ, ಆತಂಕ ನಿವಾರಣೆ ಮಾಡುವಂತಹದ್ದು ಆಗಬೇಕು ನಿಮ್ಮಿಂದ. ಅದಾಗದೆ ಹೋಗಿದ್ದರೆ ನೀವು ಈ ಸಂಚಿನಲ್ಲಿ ನೀವು ಕೂಡ ಒಳಗೊಂಡಿದ್ದೀರಿ ಅನ್ನುವಂಥ ಅನುಮಾನವನ್ನು ನಾವು ವ್ಯಕ್ತಪಡಿಸಬೇಕಾಗ್ತದೆ ಅನ್ನೋದರಲ್ಲಿ ಎರಡು ಮಾತಿಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಹಾಗಾಗಿ ಇದನ್ನು ಚುನಾವಣೆ ಪೂರ್ವ ಅಥವಾ ಚುನಾವಣೆ ನಂತರನಾದರೂ ಕೂಡ ಇದರ ಬಗ್ಗೆ ಒಂದು ಸ್ಪಷ್ಟೀಕರಣವನ್ನು ರಾಜ್ಯ ಸರ್ಕಾರದಿಂದ ಹೊರಡಿಸಬೇಕು. ಮತ್ತು ಎಚ್.ಕೆ. ಪಾಟೀಲ್ರವರು ಇದುವರೆಗೂ ಮೌನವಾಗಿರ್ತಕ್ಕಂಥದ್ದು ಕೂಡ ಒಂದು ಅನುಮಾನಕ್ಕೆ ಕಾರಣವಾಗಿರ್ತಕ್ಕಂಥದ್ದು. ಹಾಗಾಗಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ, ಈ ವಿಚಾರವನ್ನು ಇಲ್ಲಿಗೆ ಬಿಟ್ಟು ಈಗಿರುವ ವ್ಯವಸ್ಥೆ ಮೀಸಲಾತಿಯ ಸೌಲಭ್ಯ ಏನಿದೆ ಅದನ್ನು ಮುಂದುವರಿಸುತ್ತೇವೆ ಅನ್ನುವಂಥ ಘೋಷಣೆಯನ್ನು ಸರ್ಕಾರ ಆದಷ್ಟು ತೀವ್ರ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ನಾನು ಮುಖ್ಯಮಂತ್ರಿಗಳಿಗೆ ಮತ್ತು ಸರ್ಕಾರಕ್ಕೆ ಒತ್ತಾಯಿಸ್ತೇನೆ. ಇಲ್ಲದೆ ಹೋದರೆ ಮುಂದಿನ ದಿನಮಾನಗಳಲ್ಲಿ ಮತ್ತೆ ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಯುವಕರು ಹೋರಾಟಕ್ಕೆ ಮುಂದಾಗುವಂಥ ಪರಿಸ್ಥಿತಿಯನ್ನು ಸರ್ಕಾರ ಉಂಟು ಮಾಡಬಾರ್ದು ಅನ್ನುವಂಥ ಒತ್ತಾಯವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಇದಲ್ಲದೆ ಇವತ್ತು ದೇಶದಲ್ಲಿ ಮತ್ತು ಕರ್ನಾಟಕದಲ್ಲಿಯೂ ಕೂಡ ಏನು ಹಿಂದುಳಿದ ವರ್ಗದವರ ಮೀಸಲಾತಿ ಏನಿದೆ, ಆ ಮೀಸಲಾತಿಯಲ್ಲಿ ಅಲ್ಪಸಂಖ್ಯಾತರನ್ನು ಸೇರಿಸುವಂಥ ಒಂದು ಹುನ್ನಾರನು ಕೂಡ ದೇಶ ಮಟ್ಟದಲ್ಲಿ ನಡೆದಿದೆ ಅನ್ನುವಂಥದ್ದು ಒಂದು ವದಂತಿ ಮತ್ತು ಆ ಪ್ರಕ್ರಿಯೆಗಳು ಇದ್ದಾವೆ ಅಂತಕ್ಕಂಥದ್ದು ನಮಗೆ ತಿಳಿದು ಬಂದಿರತಕ್ಕಂಥದ್ದು. ಸಹಜವಾಗಿ ನಾವು ಆಲೋಚನೆ ಮಾಡಿದಂಥ ಸಂದರ್ಭದಲ್ಲಿ ಈ ದೇಶದಲ್ಲಿ ಮಂಡಲ್ ವರದಿ ಬಗ್ಗೆ ವಿಚಾರ ಮಾಡಿದಾಗ ಮಂಡಲ್ ವರದಿಯನ್ನು ಸುಮಾರು 17 ವರ್ಷಗಳವರೆಗೆ ಕಾಂಗ್ರೆಸ್ ಸರ್ಕಾರ, ಕೇಂದ್ರ ಸರ್ಕಾರ ಅದನ್ನು ಕಸದ ಪುಟ್ಟಿಗೆ ಹಾಕಿರ್ತಕ್ಕಂಥದ್ದು ನಮಗೆ ತಿಳಿದು ಬಂದಿರತಕ್ಕಂಥದ್ದು. ಜನತಾ ಪರಿವಾರ ಮತ್ತು BJP ಬೆಂಬಲಿತ ಸರ್ಕಾರ, VP Singh ಸರ್ಕಾರ 1992 ಇರ್ಬೇಕು ಮೋಸ್ಟ್ಲಿ, ಅದು ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಆ ವರದಿಯನ್ನು ತೆಗೆದು ಮಂಡಲ್ ವರದಿಯನ್ನು ಜಾರಿಗೆ ಕೊಟ್ಟಿರ್ತಕ್ಕಂಥದ್ದು ಒಂದು ಇತಿಹಾಸ ಅನ್ನುವಂಥದ್ದು. ಮತ್ತು ಇದಲ್ಲದೆ ಈಗ ಹಿಂದುಳಿದವ್ರ ಬಗ್ಗೆ ಮೊಸಳೆ ಕಣ್ಣೀರು ಸುರಿಸುವಂಥ ಕಾಂಗ್ರೆಸ್ನವರು ಯಾಕೆ 17 ವರ್ಷ ಈ ವರದಿಯನ್ನು ಪೆಂಡಿಂಗ್ ಇಟ್ಕೊಂಡಿದ್ರು, ಯಾಕೆ ಅದನ್ನು ಜಾರಿ ಮಾಡೋಕ್ಕೆ ಹಿಂದೇಟು ಹಾಕಿದರು? ಇದರಿಂದ ನಮಗೆ ಗೊತ್ತಾಗುತ್ತೆ ಹಿಂದುಳಿದವ್ರ ಬಗ್ಗೆ ಅವ್ರಿಗೆ ಅನುಕಂಪ ಇಲ್ಲ, ಹಿಂದುಳಿದವ್ರ ಬಗ್ಗೆ ಯಾವುದೇ ಒಂದು ಒಳ್ಳೆಯ ಕೆಲಸ ಮಾಡಬೇಕು ಅನ್ನುವಂಥ ಕಲ್ಪನೆ ಭಾವನೆಗಳು ಕೂಡ ಕಾಂಗ್ರೆಸ್ಸಿನ ನಾಯಕರಲ್ಲಿ ದೇಶ ಮಟ್ಟದಲ್ಲಿ ಇಲ್ಲ ಅನ್ನುವಂಥದ್ದು ನಮಗೆ ಕಂಡು ಬಂದಿರತಕ್ಕಂಥದ್ದು. ಹಾಗಾಗಿ ಆ ಒಂದು ವರದಿಯ ವಿಚಾರ ಬಂದು ನೋಡಿದಾಗ ಇವತ್ತು ಆ ದಿಶೆಯಲ್ಲಿ ಕಾಂಗ್ರೆಸ್ ಪಕ್ಷ ಆ ಹಿಂದುಳಿದ ವರ್ಗದವರ ಜೊತೆಯಲ್ಲಿ ಅಲ್ಪಸಂಖ್ಯಾತರನ್ನು ಸೇರಿಸುವಂಥ ಹುನ್ನಾರ ನಡೆಸಿರ್ತಕ್ಕಂಥದ್ದು ಕೂಡ ಭಾಳ ನಾವು ಖಂಡನೀಯ. ಅದನ್ನು ಕೂಡ ನಾವು ಖಂಡಿಸಬೇಕಾಗುತ್ತೆ. ಹಾಗಾಗಿ ಕಾಂಗ್ರೆಸ್ ಎಂದೂ ಕೂಡ ಹಿಂದುಳಿದವರ ಬಗ್ಗೆ ಚಿಂತನೆ ಮಾಡಿರ್ತಕ್ಕಂಥ ಪಕ್ಷ ಅಲ್ಲ ಅನ್ನೋದ್ರ ಬಗ್ಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. 75 ವರ್ಷದಲ್ಲಿ ಸ್ವಾತಂತ್ರ್ಯ ಬಂದ ನಂತರ ಹಿಂದುಳಿದ ವರ್ಗದವರ ಒಂದು ಸೆಕ್ರೆಟರಿಯೇಟ್ ಇರಲಿಲ್ಲ ದೇಶದಲ್ಲಿ. ಹಿಂದುಳಿದ ವರ್ಗದವರ ಒಂದು ಸೆಕ್ರೆಟರಿಯೇಟನ್ನು ನರೇಂದ್ರ ಮೋದಿಯವರು ಬಂದ ನಂತರ ಪ್ರತ್ಯೇಕವಾಗಿ ಒಂದು ಸೆಕ್ರೆಟರಿಯೇಟನ್ನು ನೇಮಕ ಮಾಡೋದ್ರ ಮೂಲಕ ನಿಗಮವನ್ನು ಕೂಡ ಪ್ರತ್ಯೇಕವಾಗಿ ಹಿಂದುಳಿದ ವರ್ಗದ ನಿಗಮವನ್ನು ಮಾಡಿರ್ತಕ್ಕಂಥದ್ದು. ಇದು BJPಯ ಚಿಂತನೆ ಮತ್ತು ನರೇಂದ್ರ ಮೋದಿಯವರ ಚಿಂತನೆ ಆಗಿರ್ತಕ್ಕಂಥದ್ದು. ಇದಲ್ಲದೆ ಮೊದಲನೇ ಸಲ ಭಾರತ ದೇಶದ ಸಚಿವ ಸಂಪುಟದಲ್ಲಿ ಸುಮಾರು 27 ಜನ ಹಿಂದುಳಿದ ವರ್ಗದವರನ್ನು ಸಚಿವರನ್ನಾಗಿ ಮಾಡಿರ್ತಕ್ಕಂಥದ್ದು ಮತ್ತು ಅನೇಕ ಹುದ್ದೆಗಳಲ್ಲಿ ಹಿಂದುಳಿದ ವರ್ಗದವರನ್ನು ನೇಮಕ ಮಾಡಿರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ ಅನ್ನುವಂಥದ್ದು. ಇದು ಇತಿಹಾಸದಲ್ಲಿ ಮೊದಲನೇ ಸಲ ಆಗಿರ್ತಕ್ಕಂಥದ್ದು. ಹಿಂದುಳಿದ ವರ್ಗದ ಜನರಿಗೆ ಅತಿ ಹೆಚ್ಚಿನ ಸಚಿವ ಸ್ಥಾನ ಸಿಕ್ಕಿರ್ತಕ್ಕಂಥದ್ದು ಅದು BJP Narendra ಮೋದಿಯವರ ಕಾಲದಲ್ಲಿ ಅನ್ನುವಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಇವೆಲ್ಲವನ್ನು ನಾವು ಪ್ರತಿಯೊಬ್ಬರೂ ಕೂಡ ತಿಳ್ಕೊಂಡು ವಿಚಾರ ಮಾಡಿ ಚುನಾವಣೆಯ ಮತದಾನದ ತೀರ್ಮಾನಗಳಿರ್ಬೋದು ಮತ್ತು ನಮ್ಮ ಬದುಕಿನ ವಿಚಾರದಲ್ಲಿ, ಮುಂದಿನ ನಮ್ಮ ಪೀಳಿಗೆಯ ಬದುಕಿನ ವಿಚಾರದಲ್ಲಿ ನಾವೆಲ್ಲರೂ ಕೂಡ ಇದ್ರ ಬಗ್ಗೆ ಚಿಂತನೆ ಮಾಡಿ ಮುಂದಿನ ಕ್ರಮಕ್ಕೆ ತಯಾರಾಗಬೇಕಾಗಿರುವಂಥದ್ದು ಅನಿವಾರ್ಯ ಅನ್ನುವ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತುಗಳಿಗೆ ಮುಗಿಸ್ತೇನೆ.